ಆದಿಚುಂಚನಗಿರಿ ಪುಣ್ಯಕ್ಷೇತ್ರದಲ್ಲಿ ಇವತ್ತು ನಾವಿದ್ದೀವಿ.
ಬನ್ನಿ ಸರ್, ಬನ್ನಿ ಮೇಡಮ್, ಬನ್ನಿ ಅಣ್ಣ, ಬನ್ನಿ ಅಕ್ಕ.
ನನ್ನ ನನ್ನ ಜೊತೆ ನನ್ನ ಜೀವದ ಗೆಳೆಯ ಕಿರಣ್ ಕುಮಾರ್ ಸಹ ಇದ್ದಾರೆ.
ನೋಡಿ, ಇಲ್ಲಿ ಎರಡು ಕಣ್ಣು ಕಾಣದೇ ಇರುವ ಅಂಧ ಕಲಾವಿದರು ಬಂದು ಇಲ್ಲಿ ಹಾಡನ್ನ ಹಾಡ್ತಾ ಇರೋದು.
ಇವತ್ತು ಶ್ರೀ ಆದಿಚುಂಚನಗಿರಿ ಪುಣ್ಯಕ್ಷೇತ್ರದ ದರ್ಶನವನ್ನು ಮಾಡಿಸ್ಬೇಕು ಅಂತ ಹೇಳಿ ಅವ್ರನ್ನ ಇಲ್ಲಿಗೆ ಕರ್ಕೊಂಬಂದಿದ್ದೀನಿ.
ದಯವಿಟ್ಟು ಸಮಸ್ತ ಭಕ್ತಾದಿಗಳು ಹಾಡುಗಳನ್ನು ಕೇಳಿ ಯಾರು ಕೂಡ ಹಾಗೆ ಹೋಗಬಾರದು.
ಬನ್ನಿ, ಶ್ರೀ ಆದಿಚುಂಚನಗಿರಿ ಕ್ಷೇತ್ರ ಯಾವ ರೀತಿ ಇದೆ ಮತ್ತು ಈ ದೇವಸ್ಥಾನವನ್ನು ಯಾವ ರೀತಿ ಕಟ್ಟಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮ್ಮೆಲ್ರಿಗೂ ತೋರಿಸ್ತೀನಿ.
ಎರಡು ಕಣ್ಣು ಕಾಣದೇ ಇರುವ ಅಂಧ ಕಲಾವಿದರು.
ನೋಡಿ, ಇಲ್ಲೆಲ್ಲರೂ ಯಾವ ರೀತಿ ಮೊದಲ ಮೆಟ್ಟಿಲನ್ನು ಪೂಜೆ ಮಾಡಿಕೊಂಡು ಜನ ಹತ್ತುತ್ತಾ ಹೋಗ್ತಾ ಇದ್ದಾರೆ ಭಕ್ತಾದಿಗಳು ಅನ್ನೋದನ್ನು ಈ ದೃಶ್ಯದಲ್ಲಿ ತಾವು ಕಾಣಬಹುದು. ತುಂಬ ಜನ ಇದ್ದಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇಲ್ಲಿ ಜಾಸ್ತಿ ಇದ್ದಾರೆ. ಬನ್ನಿ, ಹಾಗೆ ಈ ವಿಡಿಯೋವನ್ನು ಮುಂದುವರಿಸ್ತಾ ಒಂದೊಂದೇ ಮೆಟ್ಟಿಲನ್ನು ಹತ್ತಿ ಮುಂದೆ ಸಾಗೋಣ. ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ಗಿರಿಯನ್ನು, ಆ ದೇವಾಲಯವನ್ನು ತಮ್ಮೆಲ್ರಿಗೂ ದರ್ಶನ ಮಾಡಿಸ್ತೀನಿ. ಯಾವ ರೀತಿ ಅನ್ನು ಇದೆ ಅನ್ನೋದನ್ನು ನೋಡಿ. ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ.
ಈ ವಿಶ್ರಾಂತಿ ಮಂಟಪಗಳಲ್ಲಿ ವಿಶ್ರಮಿಸಲೆಂದು ಈ ವಿಶ್ರಾಂತಿ ಮಂಟಪಗಳನ್ನು ಕಟ್ಟಿದ್ದಾರೆ. ಇದಂತೂ ಒಂದು ಒಳ್ಳೆ ಅದ್ಭುತವಾದಂತಹ ಪರಿಕಲ್ಪನೆ, ತುಂಬ ಚೆನ್ನಾಗಿದೆ. ಈ ಪರಿಕಲ್ಪನೆ ಮಾಡಿದವ್ರಿಗೆ ಒಂದು ಸಲ್ಯೂಟನ್ನು ಹೊಡಿಲೇಬೇಕು. ಬನ್ನಿ, ಹಾಗೆ ವಿಡಿಯೋವನ್ನು ಮುಂದುವರಿಸ್ತೀನಿ. ಯಾವ ರೀತಿ ಈ ಕ್ಷೇತ್ರ ಇದೆ ಅನ್ನೋದನ್ನು ತಮ್ಮೆಲ್ರಿಗೂ ತೋರಿಸ್ತೀನಿ. ತಾವಿಲ್ಲಿ ಎರಡು ರಾಕ್ಷಸಗಳ ಪ್ರತಿಬಿಂಬ ಇರೋದನ್ನು ನೋಡ್ಬೋದು. ಒಂದು ಕಂಚ ಮತ್ತಿನ್ನೊಂದು ಚುಂಚ. ಈ ಎರಡು ರಾಕ್ಷಸರನ್ನ ಇಲ್ಯಾಕಪ್ಪ ಇಟ್ಟಿದ್ದಾರೆ ಅಂತಂದರೆ, ಇವೆರಡು ರಾಕ್ಷಸರು ಇಲ್ಲಿ ಮೊದಲು ವಾಸವಾಗಿದ್ರಂತೆ. ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಈ ಗಿರಿಗೆ ಬಂದಾಗ ಇವರಿಬ್ಬರು ರಾಕ್ಷಸರನ್ನ ಸಂಹಾರ ಮಾಡಿ ಸಂಹಾರ ಮಾಡಿದ್ದಕ್ಕಾಗಿ ಈ ಗಿರಿಗೆ ಚುಂಚನಗಿರಿ ಅಂತ ಹೆಸರು ಬಂತಂತೆ. ಹಾಗಾಗಿ ಈ ದ್ವಾರ ಬಾಗಿಲಲ್ಲಿ ಇವರಿಬ್ಬರು ರಾಕ್ಷಸರುಗಳ ಪ್ರತಿಬಿಂಬ ಪ್ರತಿಬಿಂಬವನ್ನು ಇಲ್ಲಿ ಇಟ್ಟಿದ್ದಾರೆ.
ಇಲ್ಲೇನು ತಾವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇದು ಕಾಲಭೈರವೇಶ್ವರ ಸ್ವಾಮಿಯ ಮೂಲ ಸನ್ನಿಧಿ.
ಇಲ್ಲೇನು ತಾವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇದು ಕಾಲಭೈರವೇಶ್ವರ ಸ್ವಾಮಿಯ ಮೂಲ ಸನ್ನಿಧಿ. ಇದನ್ನ ಇವಾಗ ದೀಪ ಮಂದಿರವಾಗಿ ಪರಿವರ್ತನೆ ಮಾಡಿದ್ದಾರೆ. ಬನ್ನಿ, ಈ ದೇವಾಲಯದ ಒಳಾಂಗಣ ಚಿತ್ರಣ ಯಾವ ರೀತಿ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಮ್ಮೆಲ್ರಿಗೂ ತೋರಿಸ್ತಾ ಇದ್ದೀನಿ. ಬನ್ನಿ, ಈ ದೇವಾಲಯದ ವಿಶೇಷ ವಿಶೇಷತೆಗಳೇನು ಅನ್ನೋದನ್ನ ನೋಡೋಣ.
ಇಲ್ಲಿ ದೀಪಗಳನ್ನು ಯಾವ ರೀತಿ ಹಚ್ಚಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ. ಇಲ್ಲಿ ಬೂದುಗುಂಬಳಕಾಯಲ್ಲಿ ತಿರುಳುಗಳನ್ನು ತೆಗೆದು ಅದಕ್ಕೆ ಎಣ್ಣೆ ಮತ್ತು ಬತ್ತಿ ಹಾಕಿ ಯಾವ ರೀತಿ ಅದ್ಭುತವಾದಂಥ ಒಂದು ದೀಪಗಳನ್ನು ಹಚ್ಚಿದ್ದಾರೆ ಅಂತಂದರೆ ಇದನ್ನು ನೋಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಭಕ್ತರೊಬ್ಬರು ಕೂಡ ಪೂಜೆ ಮಾಡ್ತಾ ಇದ್ದಾರೆ, ತುಂಬ ಸಂತೋಷ ಆಗ್ತಾ ಇದೆ. ಮತ್ತು ಇಲ್ಲಿ ನೀವು ನೋಡ್ಬೋದು, ಇದೊಂದು ಹಳೆ ಕಟ್ಟಡ. ಈ ಈ ಕಟ್ಟಡದಲ್ಲಿ ಇಂದಿಗೂ ಕೂಡ ಅನ್ನದಾಸೋಹ ನಿತ್ಯ ಕೂಡ ನಡೀತಾ ಇದೆ ಈ ಕಟ್ಟಡದಲ್ಲಿ. ಮತ್ತು ಹಾಗೂ ಪಕ್ಕದಲ್ಲಿ ಒಂದು ದೇವಸ್ಥಾನ ಇರೋದನ್ನು ತಾವು ಗಮನಿಸ್ತಾ ಇದ್ದೀರಿ ದೃಶ್ಯಾವಳಿನಲ್ಲಿ. ಇದು ಕಾಲಭೈರವೇಶ್ವರ ಸ್ವಾಮಿ ಇರುವಂತಹ ನೂತನ ದೇವಾಲಯ. ಇದು ನೋಡೋದಕ್ಕೆ ಅತ್ಯದ್ಭುತವಾಗಿದೆ ಮತ್ತು ನಯನ ಮನೋಹರವಾಗಿ ಈ ದೇವಾಲಯ ಇರೋದನ್ನು ತಾವು ಗಮನಿಸಬಹುದು. ಬನ್ನಿ, ದೇವಾಲಯದ ಒಳಾಂಗಣದಲ್ಲಿ ಹೋದರೆ ಇಲ್ಲಿ ಗಣೇಶನ ವಿಗ್ರಹ ಕೂಡ ಇದೆ. ಗಣೇಶನಿಗೆ ಕೈ ಮುಗಿದು ತದನಂತರ ನಡೆ ಮುಂದೆ ಸಾಗಿದರೆ ಅಲ್ಲಿ ಷಣ್ಮುಖ ಸ್ವಾಮಿಯ ಸನ್ನಿಧಿ ಕೂಡ ನೋಡ್ಬೋದು ನಾವು. ಮತ್ತೊಂದು ಕಡೆ ಅಲ್ಲಿ ಬೆಳ್ಳಿ ರಥ ಇರುವುದನ್ನು ಗಮನಿಸಬಹುದು ನೀವು. ಅಲ್ಲಿ ಮುಂದೆ ಸಾಗಿದರೆ ಇಲ್ಲಿ ಕುದುರೆ ವಾಹನ ಕೂಡ ಇರುವುದನ್ನು ನಾವು ನೋಡಬಹುದು. ಆ ಕುದುರೆ ವಾಹನದ ಮುಂದೆಗಡೆ ಇನ್ನೊಂದು ನವಿಲಿನ ವಾಹನ ಕೂಡ ಇದೆ. ಇದು ಕೂಡ ನೋಡೋದಕ್ಕೆ ಅತ್ಯದ್ಭುತವಾಗಿ ಕಾಣಿಸ್ತಾ ಇದೆ. ಆ ನವಿಲಿನ ವಾಹನದ ಮುಂದೆಗಡೆ ಮತ್ತೊಂದು ವಾಹನ ಇದೆ, ಇದು ಸಿಂಹ ವಾಹನ. ಇದು ಕೂಡ ನೋಡೋದಕ್ಕೆ ತುಂಬ ಆಕರ್ಷಣೀಯವಾಗಿ ಕಾಣಿಸ್ತಾ ಇದೆ. ಮತ್ತು ಇಲ್ಲೇನು ನೀವು ನೋಡ್ತಾ ಇದ್ದೀರಿ, ಇದು ಕಾಲಭೈರವೇಶ್ವರ ಸ್ವಾಮಿಯ ವಾಹನ, ಶ್ವಾನ ವಾಹನ. ಇದು ತುಂಬ ಆಕರ್ಷಣೀಯವಾಗಿ ಮತ್ತು ಅತ್ಯದ್ಭುತವಾಗಿ ಹಾಗೂ ಸುಂದರವಾಗಿ ಕಾಣ ತಾವಿಲ್ಲೇನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇದು ಕಾಲಭೈರವೇಶ್ವರ ಸ್ವಾಮಿಯ ಗರ್ಭಗುಡಿ. ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ಮಾಳಮ್ಮ ದೇವಿಯವರ ಸನ್ನಿಧಿ. ಹಾಗೂ ಪಕ್ಕದಲ್ಲಿ ಇಲ್ಲೇನು ನೋಡ್ತಾ ಇದ್ದೀರೋ ಇದು ಸ್ಕಂದಾಂಬಿಕೆ ದೇವಿಯವರ ಸನ್ನಿಧಿ. ಹಾಗೂ ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ಗಣಪತಿ ಇರುವಂತಹ ಒಂದು ಸನ್ನಿಧಿ. ಹಾಗೂ ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ಕಾಶಿಯಲ್ಲಿ ಕಾಲಭೈರವೇಶ್ವರ ಗುಡಿ ಇರುವಂತಹ ಅದೇ ಥರದ ಒಂದು ಗುಡಿಯನ್ನು ಇಲ್ಲಿ ಕಟ್ಟಿದ್ದಾರೆ. ಮತ್ತು ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ನಂದಿ ಇರುವಂತಹ ಒಂದು ಸ್ಥಳ. ಮತ್ತು ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ಮಲ್ಲೇಶ್ವರ ಸ್ವಾಮಿ ಇರುವಂತಹ ಒಂದು ಪುಣ್ಯಕ್ಷೇತ್ರ. ಹಾಗೂ ಪಕ್ಕದಲ್ಲಿ ಇಲ್ಲೇ ನೋಡ್ತಾ ಇದ್ದೀರಲ್ಲ, ಇದು ಗಂಗಾಧರೇಶ್ವರ ಸ್ವಾಮಿಯವರು ಇರುವಂತಹ ಒಂದು ಪುಣ್ಯಕ್ಷೇತ್ರ. ಈ ಬೆಟ್ಟದ ಮೇಲಿಂದ ಈ ವಿಡಿಯೋವನ್ನು ಮಾಡಿದಾಗ ಇದರ ಸುತ್ತಮುತ್ತ ಪ್ರಕೃತಿ ಸೌಂದರ್ಯ ಎಷ್ಟು ಹಚ್ಚ ಹಸುರಿನಿಂದ ಕೂಡಿತ್ತು ಅಂದರೆ ನೋಡೋದಕ್ಕೆ ತುಂಬ ಖುಷಿ ಆಗ್ತಾ ಇತ್ತು. ತುಂಬ ರಮಣೀಯವಾಗಿತ್ತು, ಪ್ರಶಾಂತವಾಗಿತ್ತು, ತುಂಬ ಚೆನ್ನಾಗಿತ್ತು ಇಲ್ಲಿನ ಒಂದು ಪ್ರಕೃತಿ ಸೌಂದರ್ಯ. ಹಾಗೂ ಇಲ್ಲಿಂದ ನಾವು ಕೆಳಗಡೆ ಇಳಿದು ಹೋದಾಗ ಅನ್ನಪ್ರಸಾದವನ್ನು ಸವಿದ ನಾವು, ತುಂಬ ಚೆನ್ನಾಗಿತ್ತು ಇಲ್ಲಿನ ಒಂದು ಅನ್ನಪ್ರಸಾದ. ಅಲ್ಲಿಂದ ಹೊರಟ ನಾವು ಬಾಲಗಂಗಾಧರ ಸ್ವಾಮಿಯವರ ಸ್ಮಾರಕ ಇರುವಂತಹ ಜಾಗಕ್ಕೆ ಬಂದೆವು. ಇವಾಗ ಅಲ್ಲಿ ಸ್ಮಾರಕದ ಇರುವಂತಹ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ತಾವು ಒಳಾಂಗಣ ಚಿತ್ರಣ ಯಾವ ರೀತಿ ಇದೆ ಅನ್ನೋದನ್ನು ನೋಡ್ಬೋದು.
ಬಾಲಗಂಗಾಧರ ಸ್ವಾಮೀಜಿಯವರ ಸಮಾಧಿಯ ಮೇಲೆ ಅವರ ಒಂದು ಪುತ್ಥಳಿ ಇರುವುದನ್ನು ತಾವು ಗಮನಿಸ್ತಾ ಇದ್ದೀರಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬನ್ನಿ, ಈ ಸ್ಮಾರಕದ ಒಳಾಂಗಣ ಚಿತ್ರಣದ ಸುತ್ತ ಒಂದು ಪ್ರದಕ್ಷಿಣೆ ಹಾಕೋಣ. ಯಾವ ರೀತಿ ಇದೆ ಈ ಸ್ಮಾರಕದ ಒಂದು ಚಿತ್ರಣ ಅನ್ನೋದನ್ನು ಮುಂದೆ ಈ ವಿಡಿಯೋದಲ್ಲಿ ತಮ್ಮೆಲ್ರಿಗೂ ತೋರಿಸ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಇರಿ. ತುಂಬ ಅತ್ಯದ್ಭುತವಾಗಿದೆ ಈ ಸ್ಮಾರಕದ ಒಂದು ವಿನ್ಯಾಸ. ನೋಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಆ ಖುಷಿ ಜೊತೆ ಜೊತೆಗೆ ತುಂಬ ಸಂತೋಷ ಕೂಡ ಆಗ್ತಾ ಇದೆ. ತುಂಬ ಅತ್ಯದ್ಭುತವಾಗಿ ಈ ಒಂದು ಸ್ಮಾರಕದ ನಿರ್ಮಾಣವಾಗಿದೆ. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ನಯನ ಮನೋಹರವಾಗಿ ಈ ಸ್ಮಾರಕ ಇರೋದನ್ನು ತಾವು ಈ ವಿಡಿಯೋದಲ್ಲಿ ಗಮನಿಸಬಹುದಾಗಿದೆ. ತುಂಬ ಚೆನ್ನಾಗಿ ಈ ಸ್ಮಾರಕವನ್ನು ನಿರ್ಮಾಣ ಮಾಡಿದ್ದಾರೆ. ತಾವಿಲ್ಲಿ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಲ್ಲ, ಬನ್ನಿ ಈ ಬಾಲಗಂಗಾಧರ ಸ್ವಾಮೀಜಿಯವರ ಒಂದು ಸಮಾಧಿಯ ಮೇಲೆ ಅವರ ಪುತ್ಥಳಿ ಇರುವುದಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅತಿ ಅದ್ಭುತವಾಗಿದೆ, ಸುಂದರವಾಗಿ ಕೂಡ ಕಾಣಿಸ್ತಾ ಇದೆ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೂ ಈ ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತುವುದರ ಮೂಲಕ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಭಾರತ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ರಿಗೂ ಒಳ್ಳೆಯದಾಗಲಿ.